ಏನ್ ಗುರು, ಡ್ಯೂಟಿಗೂ ಹೋಗ್ದೆ, ಅದಕ್ ಅರ್ಧ ನಿಂಗ್ ಅರ್ಧ, ನಿಂಗ್ ಅರ್ಧ ಅದಕ್ ಅರ್ಧ ಬಿಸ್ಕೆಟ್ ಹಾಕೊಂಡ್ ಕೂತಿದ್ಯಲ್ಲ, ನಿಂಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ವಾ?
ಇದೇ ಕೆಲಸ ಅಲ್ವಾ ಗುರು ನಾವು ದಿನ ಮಾಡ್ತಿರೋದು?
ಅಂದ್ರೆ
ಅಂದ್ರೆ ನಾವು ದುಡ್ದಿದ್ದೆಲ್ಲ ಕಮಿಷನ್ ಚಾರ್ಜಸ್ ಅಂತ ಕಟ್ ಮಾಡ್ಕೊಂಡು ನಮಗೂ ಇದೇ ತರನೇ ಆಗ್ತಿರೋದಲ್ವಾ ಅವರು. ನಮಗೂ ಇದಕ್ಕೂ ಏನು ಡಿಫ್ರೆಂಟ್ ಇಲ್ಲ. ಈ ಆಪ್ಗಳು ಸವಾಸ ಮಾಡಿ ನನ್ನ ಜೀವನ ಕೂಡ ಅವ್ರು ಹಾಕೋ ಬಿಸ್ಕೆಟ್ನ ಆಯ್ಕೊಳ್ಳೋ ರೀತಿ ಆಗ್ಬಿಟ್ಟಿದೆ.
ಏನ್ ಗುರು ಹಿಂಗನ್ಬಿಟ್ಟೆ? ನೋಡೋ, ನೀನ್ ಯಾವ ಆಪ್ ಬಗ್ಗೆ ಮಾತಾಡ್ತಿದ್ಯಾ ನನಗಂತೂ ಗೊತ್ತಿಲ್ಲ, ಆದ್ರೆ ನಮ್ Rapido Cab ಸರ್ವಿಸ್ ಅಲ್ಲಿ ಮಾತ್ರ life time zero commission charges.
ಏನ್ ಗುರು, ನಿಜನಾ?
ಹಾ, ಬಿಸ್ಕೆಟ್ ಎಲ್ಲ ಹಾಕೊಳಂಗಿಲ್ಲ, ಹೊಟ್ಟೆ ತುಂಬಾ ತಿನ್ಕೊಂಡ್ ಆರಾಮಾಗಿರ್ಬೋದು ಗುರು.
ಸೂಪರ್ ಗುರು ಹಂಗಾರೆ. ಹಾಗಾದ್ರೆ ರೀಚಾರ್ಜು?
ರೀಚಾರ್ಜ್ ಫೀಸ್ ಕೂಡ ನಾವು ಹತ್ ಸಾವಿರ ರೂಪಾಯಿ ದುಡ್ದ ಮೇಲೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಅಪ್ಪ, ನೀನ್ ಹಿಂಗ್ ಸುಮ್ನೆ ಕೂತ್ಕೊಂಡು ಬಿಸ್ಕೆಟ್ ಹಾಕೊಂಡ್ ಟೈಮ್ ವೇಸ್ಟ್ ಮಾಡೋ ಪ್ರಮೇಯ ಕೂಡ ಬರಲ್ಲ. ಯಾಕಂದ್ರೆ ಪ್ರತಿ ಸೆಷನ್ ಅಲ್ಲೂ ಸಿಕ್ಕಾಪಟ್ಟೆ ಹೈ ಡಿಮ್ಯಾಂಡ್ ಕಣ.
ಹಾಗಾದ್ರೆ ರೈಡ್ ಮೇಲ್ ರೈಡು, ಕೈ ತುಂಬಾ ದುಡ್ಡು.
ಹೌದು ಗುರು. ಹ್ಮ್, ನನ್ಗೊಂದ್ ರೈಡ್ ಕನ್ಫರ್ಮ್ ಆಯ್ತು, ಬರ್ಲಾ?